2026ರ ಕುಂಭರಾಶಿಯ ವರ್ಷ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಕುಂಭರಾಶಿಯವರಿಗೆ ಇಲ್ಲಿವರೆಗೂ ತುಂಬಾ ಚೆನ್ನಾಗೇ ಇರುತ್ತೆ. ಹಣಕಾಸಿನಲ್ಲಿ ಅಭಿವೃದ್ಧಿ ಇರ್ಬೋದು, ನಿಮ್ಗೆ ಯಾವುದೇ ಒಂದು ಕೆಲಸ ಕಾರ್ಯದಲ್ಲಿರ್ಬೋದು, ಎಲ್ಲವೂ ನೀವು ಅನ್ಕೊಂಡಂಗೆ ಚೆನ್ನಾಗಿರುತ್ತೆ. ಯಾವುದೇ ರೀತಿಯ ಅಡೆತಡೆಗಳು ತೊಂದರೆಗಳು ಇರೋದಿಲ್ಲ. ಯಾಕಪ್ಪ ಅಂತಂದ್ರೆ ಕುಟುಂಬಾಧಿಪತಿನೇ ನಿಮ್ಗೆ ಐದನೇ ಮನೆಯಲ್ಲಿರ್ತಾನೆ, ಹಾಗೆ ಒಳ್ಳೆ ಶುಭ ಫಲಗಳನ್ನೇ ಕೊಟ್ಟಿರ್ತಾನೆ ಕುಂಭರಾಶಿಯವರಿಗೆ. ಈ ಜೂನ್ವರೆಗೂ ನೀವು ಅನ್ಕೊಂಡಿದ್ ಕೆಲಸ ಕಾರ್ಯಗಳನ್ನ ಏನೇ ಇದ್ರೂನು ಆದಷ್ಟು ಬೇಗ ಮಾಡಿ ಮುಗಿಸಿ ಕುಂಭರಾಶಿಯವರು. ಯಾಕಪ್ಪ ಅಂತಂದ್ರೆ ಜೂನ್ 2ರ ನಂತರ ಗುರು ಬಂದು ಚೇಂಜ್ ಆಗ್ತಾನೆ, ಕಟಕಾಗ್ ಹೋಗ್ತಾನೆ. ಅವಾಗ ಶತ್ರು ಸ್ಥಾನಕ್ಕೆ ಹೋಗ್ತಾನೆ. ಆರನೇ ಮನೆಗೆ ಹೋಗೋದ್ರಿಂದ ನಿಮ್ಗೆ ಎಲ್ಲಾ ಕೆಲ್ಸದಲ್ಲೂ ಕುಂಠಿತ ಆಗುತ್ತಾ ಬರುತ್ತೆ. ಮತ್ತೆ ಕುಂಭರಾಶಿಯವರು ವಿದ್ಯಾರ್ಥಿಗಳು ಈ ಸತಿ ಎಕ್ಸಾಮ್ ನಲ್ಲಿ ತುಂಬಾ ಚೆನ್ನಾಗ್ ಮಾಡ್ತಾರೆ. ಯಾಕೆ ಅಂದ್ರೆ ನಿಮ್ಗೆ ಐದನೇ ಮನೆಯಲ್ಲಿ ಗುರು ಇರೋದ್ರಿಂದ ಏಪ್ರಿಲ್ ಮತ್ ಮಾರ್ಚ್ ನಲ್ಲಿ ಎಕ್ಸಾಮ್ ಬರೋದ್ರಿಂದ ಆ ಟೈಮಲ್ಲಿ ತುಂಬಾ ಚೆನ್ನಾಗಿ ಎಕ್ಸಾಮ್ ನ ಬರ್ದಿರ್ತೀರ ನೀವು. ನೀವು ಅನ್ಕೊಂಡಷ್ಟು ಸ್ಕೋರು ನಿಮಗ್ ಬರುತ್ತೆ. ಆರನೇ ಮನೆಗೆ ಗುರುಗ್ರಹ ಸ್ಥಾನ ಪಲ್ಲಟ ಆದ್ಮೇಲೆ ನಿಮ್ಗೆ ಹಣಕಾಸಿನಲ್ಲಿ ತೊಂದರೆ ಆಗುತ್ತೆ, ನಿಮ್ಗೆ ಫೈನಾನ್ಷಿಯಲಿ ತುಂಬಾ ಟೈಟ್ ಆಗುತ್ತೆ, ಕುಟುಂಬದಲ್ಲಿ ಕಿರಿಕಿರಿ ಆಗುತ್ತೆ. ನೀವ್ ಅನ್ಕೊಂಡಿದ್ ಕೆಲ್ಸಗಳು ಯಾವ್ದು ಆಗಲ್ಲ. ಯಾವ್ದಕ್ಕಾದ್ರೂ ಇನ್ವೆಸ್ಟ್ ಮಾಡಿದ್ರಿ ಅಂದ್ರೆ ಅದ್ ಇವತ್ ಬರುತ್ತಾ ನಾಳೆ ಬರುತ್ತಾ ಅಂತ ಕಾಯ್ಬೇಕಾಗತ್ತೆ. ಬಡ್ಡಿ ತಗೊಂಡ್ರೆ ಬಡ್ಡಿ ಕಟ್ಟೋದಕ್ ಕೂಡ ಬಡ್ಡಿಗ್ ಬಡ್ಡಿ ತಗೋಬೇಕಾಗತ್ತೆ. ಅಷ್ಟು ಕಷ್ಟ ಯಾರಿಗೆ? ಈ ಕುಂಭರಾಶಿಯವ್ರಿಗಾಗತ್ತೆ. ಯಾಕಪ್ಪ ಅಂತಂದ್ರೆ ಎರಡನೇವನು 11ನೇವನು ಬಂದು ಆರನೇ ಮನೆ ಶತ್ರು ಸ್ಥಾನಕ್ಕೆ ಹೋಗೋದ್ರಿಂದ ಎಲ್ಲಾರು ಶತ್ರುಗಳು ಆಗ್ತಾ ಬರ್ತಾರೆ. ನಿಮ್ಗೆ ನರ್ಕ ಅಂದ್ರೆ ತುಂಬಾ ನರ್ಕ ಆಗ್ಬಿಡುತ್ತೆ, ಅಷ್ಟು ಕಷ್ಟ ಆಗ್ಬಿಡುತ್ತೆ ಯಾರಿಗೆ? ಕುಂಭರಾಶಿಯವ್ರಿಗೆ. ಆದಷ್ಟು ತುಂಬಾ ನೀವು ಹುಷಾರಾಗಿರ್ಬೇಕಾಗತ್ತೆ ಕುಂಭರಾಶಿಯವರು ಜೂನ್ 2ರ ನಂತರ. ನಿಮ್ಗೆ ಏನಪ್ಪಾ ಪರಿಹಾರ ಮಾಡ್ಕೋಬೇಕು ಅಂತಂದ್ರೆ ಗುರುಗ್ರಹನ ಆರಾಧನೆ ಮಾಡ್ಬೇಕಾಗತ್ತೆ. ನೀವು ಪ್ರತಿ ಗುರುವಾರ ಬಂದು ಗುರು ದತ್ತಾತ್ರೇಯ, ಸಾಯಿಬಾಬಾ, ರಾಘವೇಂದ್ರ, ನಿಮ್ಗೆ ಯಾವ ದೇವ್ರ ಮೇಲೆ ಒಲವಿರುತ್ತೋ ಆ ದೇವ್ರನ್ನ ಆರಾಧನೆ ಪ್ರತಿ ಗುರುವಾರ ಆರಾಧನೆ ಮಾಡ್ತಾ ಬನ್ನಿ. ಒಂದಷ್ಟು ಕಡ್ಲೆಕಾಳನ್ನ ನೆನ್ಸಿ ಕಡ್ಲೆಕಾಳು ಹಾರ ಮಾಡಿ ದೇವ್ರಿಗೆ ಹಾಕೊಡಿ. ಇಲ್ಲ ಒಂದಷ್ಟು ಕಡ್ಲೆಕಾಳನ್ನ ನೆನ್ಸಿ ಒಂದಷ್ಟು ಹಸುಗಳಿಗೆ ಕೊಡ್ತಾ ಬನ್ನಿ. ಇಲ್ಲ ಏನಾದ್ರೂ ಅದನ್ನ ಒಂದ್ ಪ್ರಸಾದ ಮಾಡಿ ಅದನ್ನ ಒಂದ್ 4 ಜನಕ್ಕೆ ಹಂಚ್ತಾ ಬನ್ನಿ. ಕುಂಭರಾಶಿಯವರು ಇಷ್ಟನ್ನ ಪರಿಹಾರ ಮಾಡ್ಕೊಳ್ಳಿ. ಮತ್ತೆ ಜೊತೆಗೆ ರಾಹು ಗ್ರಹನು ಆರಾಧನೆ ಮಾಡ್ತಾ ಬನ್ನಿ. ಕುಂಭರಾಶಿಯವರಿಗೆ ಸ್ವಲ್ಪ ಗುರುಗ್ರಹದ ಪ್ರಭಾವ ಕಮ್ಮಿ ಆಗ್ತಾ ಬರುತ್ತೆ. ಇಷ್ಟು ಬಂದು ಕುಂಭರಾಶಿಯವರ 2026ರ ವರ್ಷ ಭವಿಷ್ಯ.